ಹಾಯ್ ಎಲ್ಲರಿಗೂ ನನ್ನ ಪ್ರೀತಿಯ ನಮಸ್ಕಾರಗಳು. ಇವತ್ತು ನಾನೊಂದು ಗುಜ್ಜೆ ಪಲ್ಯ ಮಾಡಿದ್ದೇನೆ. ಒಂದೊಂದು ಕಡೆ ಒಂದೊಂದು ರೀತಿಯಲ್ಲಿ ಗುಜ್ಜೆ ಪಲ್ಯ ಮಾಡ್ತಾರೆ. ನಾನು ಹೇಗೆ ಮಾಡಿದ್ದೀನಿ ಅಂತ ನಿಮಗೆ ಹೇಳ್ಕೊಡ್ತೀನಿ. ಗುಜ್ಜೆ ಅಂದರೆ ಹೆಚ್ಚಿನವರಿಗೆ ಗೊತ್ತಿರ್ಬೋದು, ಕೆಲವರಿಗೆ ಗೊತ್ತಿರಲ್ಲ. ಈ ಹಲಸಿನಕಾಯಿ ಇದೆ ಅಲ್ವಾ, ಅದರಲ್ಲಿ ಚಿಕ್ಕದನ್ನು ಎಳೆ ಹಲಸಿನಕಾಯಿ ಬರುತ್ತಲ್ಲ, ಅದನ್ನು ಗುಜ್ಜೆ ಅಂತೇವೆ. ಇಲ್ಲಾಂದರೆ ಎಳೆ ಹಲಸಿನಕಾಯಿ ಅಂತಲೂ ಕೂಡ ಹೇಳ್ಬೋದು. ಇದು ಇವಾಗ ಯಾವ ಟೈಮಲ್ಲಾದರೂ ಮಾರ್ಕೆಟಲ್ಲಿ ಸಿಕ್ಕೇ ಸಿಗುತ್ತೆ. ನಾನು ತಗೊಂಡ ಗುಜ್ಜೆಯಲ್ಲಿ ಇವತ್ತು 700 ಗ್ರಾಮ್ ಇತ್ತು. ಮೊದಲು ಅದರ ಸಿಪ್ಪೆಯನ್ನು ಚೆನ್ನಾಗಿ ತೆಗಿಬೇಕು. ಸ್ವಲ್ಪ ಆಳದಿಂದಲೇ ತೆಗೀರಿ, ಇಲ್ಲಾಂದರೆ ಅದು ಒಂದು ಒಗರಿದೆ, ಆಮೇಲೆ ಇದರಲ್ಲಿ ಒಂದು ಏನು ಹೇಳೋದು ಗಮ್ ಗಮ್ ಅಂಟು ಥರ ಬರುತ್ತಲ್ವ, ಅದನ್ನೆಲ್ಲ ಕ್ಲೀನಾಗಿ ಮೊದಲೇ ತೆಗಿಬೇಕು. ಅದನ್ನೆಲ್ಲ ಒಂದು ಬಟ್ಟೆಯಲ್ಲೋ ಅಥವಾ ಒಂದು ಪೇಪರಲ್ಲೋ ಏನಾದರೂ ಮಾಡಿ ಆ ಒಂದು ಅಂಟು ನೋಡಿ, ಅಂಟು ಬರುತ್ತಲ್ಲ, ಈ ಅಂಟನ್ನು ತೆಗಿಬೇಕು. ತೆಗೆದು ಸ್ವಲ್ಪ ಡೀಪಾಗಿ ಸಿಪ್ಪೆ ತೆಗಿಬೇಕು, ಮೇಲಿಂದ ಮಾತ್ರ ತೆಗಿಬೇಡಿ, ಅದು ಒಗರು ಬರ್ಬೋದು. ಹಾಗಾಗಿ ಒಂಚೂರು ಡೀಪಾಗಿ ಈ ಥರ ತೆಗೀರಿ ಸಿಪ್ಪೆಯನ್ನು. ಸಿಪ್ಪೆ ತೆಗೆದ ನಂತರ ಇದನ್ನು ಒಂದು ದೊಡ್ಡ ದೊಡ್ಡ ಪೀಸ್ ಮಾಡಿ ಕುಕ್ಕರಲ್ಲಾದರೂ ಬೇಯಿಸ್ಬೋದು, ಇಲ್ಲಾಂದರೆ ಚಿಕ್ಕ ಚಿಕ್ಕ ಪೀಸ್ ಮಾಡಿ ಪಲ್ಯ ಮಾಡುವಾಗ ಬೇಯಿಸ್ಬೋದು. ನಾನೊಂದು ರೀತಿ ಬೇರೆಯೇ ಬೇಯಿಸೋದು, ಯಾಕೆಂದರೆ ನಾನು ಮಿಕ್ಸಿಯ ಚಿಕ್ಕ ಜಾರ್ ತಗೊಳ್ತೀನಿ, ಅದರಲ್ಲಿ ಇದನ್ನು ಸ್ವಲ್ಪ ಪೀಸ್ ಮಾಡಿ ಅದರಲ್ಲಿ ಪುಡಿ ಮಾಡ್ತೀನಿ. ಮಿಕ್ಸಿಯ ಜಾರಲ್ಲಿ ನೀರಿರಬಾರ್ದು, ಅದು ನಮಗೆ ಬೇಗನೆ ಪಲ್ಯನೂ ಬೇಗ ಆಗುತ್ತೆ. ಇದು ಸ್ವಲ್ಪ ಬೇರೆ ತರಕಾರಿ ಥರ ಅಲ್ಲ, ಒಂಚೂರು ಸಮಯ ತೆಗೆಯುತ್ತೆ ಬೇಯಲಿಕ್ಕೆ. ಈಗ ನಾನು ನೋಡಿ ಒಂಚೂರು ಕೊಬ್ಬರಿ ಎಣ್ಣೆ ಹಚ್ಚಿದ್ದೇನೆ, ಅದು ಅಂಟಂಟು ನಮ್ಮ ಕೈಗೆ ಸಿಗುತ್ತಲ್ವ, ಸ್ವಲ್ಪ ಒಂದೆರಡು ಬಿಂದುವಷ್ಟು ಕೊಬ್ಬರಿ ಎಣ್ಣೆ ಹಚ್ಚಿ ಇಟ್ಟಿದ್ದೇನೆ. ಆಮೇಲೆ ಇದನ್ನು ಪೀಸ್ ಪೀಸ್ ಮಾಡಿ ಮಿಕ್ಸಿಯಲ್ಲಿ ಪುಡಿ ಮಾಡಿ ತಗೊಳ್ತೀನಿ ನಾನು. ಇಲ್ಲಾಂದರೆ ಕುಕ್ಕರಲ್ಲಿ ಬೇಯಿಸಿ ನಮಗೆ ಮತ್ತೆ ಬೇಕಾದರೂ ಪುಡಿ ಮಾಡ್ಬೋದು, ಅದು ಕೂಡ ಚೆನ್ನಾಗಿರುತ್ತೆ. ಈ ಥರ ಮಿಕ್ಸಿಯಲ್ಲಿ ಪುಡಿ ಮಾಡಿದರೂ ಚೆನ್ನಾಗಿರುತ್ತೆ. ಆಮೇಲೆ ಕಟ್ಟು ಸ್ವಲ್ಪ ದೊಡ್ಡ ಕಟ್ ಮಾಡಿದರೆ ಕುಕ್ಕರಲ್ಲಿ ಬೇಯಿಸಿ ಕೂಡ ಮಾಡ್ಬೋದು. ನಮಗೆ ಯಾವುದು ಅನುಕೂಲ ಆ ಥರ ಮಾಡ್ಬೋದು, ಅದರಲ್ಲೇನು ತೊಂದರೆ ಇಲ್ಲ. ಕೊನೆಗೆ ಪಲ್ಯ ಎಲ್ಲ ಒಂದೇ ಟೇಸ್ಟ್ ಬರೋದು. ಈ ಪಲ್ಯವನ್ನು ಮಾಡುವ ವಿಧಾನವೇ ಹೀಗೆ. ಈಗ ನೋಡಿ, ನಾನು ಮಿಕ್ಸಿಯಲ್ಲಿ ಪುಡಿ ಮಾಡಿದ್ದೀನಿ. ಈ ಥರ ನಮ್ಮ ಕೈಯಲ್ಲಿ ಕತ್ತರಿಸ್ಲಿಕ್ಕಾಗುತ್ತಾ? ಇಲ್ಲಲ್ಲ. ಹಾಗೆ ಮಿಕ್ಸಿಯಲ್ಲಿ ಪುಡಿ ಮಾಡಿ ಸ್ವಲ್ಪ ಹೊತ್ತು ನೀರಲ್ಲಿ ಹಾಕಿಡಬೇಕು, ಒಂದೆರಡು ನಿಮಿಷ. ನೀರಲ್ಲಿ ಹಾಕಿದ ಮೇಲೆ ಅದನ್ನು ಸೋಸಿದರೆ ಸಾಕು ಕೊನೆಯಲ್ಲಿ. ಇವಾಗ ನೋಡಿ, ನಾನು ಮಿಕ್ಸಿಯಲ್ಲೆಲ್ಲ ಪುಡಿ ಮಾಡಿ ಆಯಿತು. ಇದು ಬೇಗ ಆಗುತ್ತೆ ನಮಗೆ, ಕುಕ್ಕರಲ್ಲಾದ್ರೂ ಬೇಗ ಆಗುತ್ತೆ. ದೊಡ್ಡ ದೊಡ್ಡ ಪೀಸ್ ಮಾಡಿ ಕುಕ್ಕರಲ್ಲೂ ಮಾಡ್ಬೋದು. ಈಗ ನೀರಲ್ಲಿ ಒಂದೆರಡು ನಿಮಿಷ ನಾನು ಹಾಕಿಡ್ತೇನೆ. ಅದರ ಒಗರು ಹೋಗಬೇಕು, ಒಗರಿದ್ದರೆ ನಮಗೆ ಒಂಥರ ಪಲ್ಯ ಚೆನ್ನಾಗಿ ಬರಲ್ಲ. ಆಮೇಲೆ ಒಂದು ಸೋಸೋ ಪಾತ್ರೆ ಇದೆ ಅಲ್ವ, ಅದಕ್ಕೆ ಸುರಿದರೆ ಸಾಕು, ಅದರಲ್ಲಿರೋ ಒಗರುಗಳೆಲ್ಲ ಹೋಗುತ್ತೆ. ನಾವು ತೊಳೆದಾಗಾಯಿತು, ಒಗರು ಹೋದಾಗಾಯಿತು. ನೋಡಿ, ತೂತು ಪಾತ್ರೆ ಯಾವಾಗಲೂ ಮನೇಲಿ ರೆಡಿ ಮಾಡಿ ಇಟ್ಕೊಳ್ಬೇಕಿಂಥ ಪಾತ್ರೆಗಳೆಲ್ಲ. ನಮಗೆ ಅನ್ನ ಬಸಿಲಿಕ್ಕೆ ಎಲ್ಲದಕ್ಕೂ ನಮಗೆ ಇದು ತುಂಬ ಉಪಯೋಗಕ್ಕೆ ಬರುತ್ತೆ.
ಆಮೇಲೆ ಮೀನು ಫ್ರೈ ಮಾಡಿ ಅದರಲ್ಲಿ ಹಾಕ್ಬೋದು. ಎಣ್ಣೆ ಎಲ್ಲ ಬಿಡುತ್ತೆ ನಮಗೆ, ಬೆಣ್ಣೆ ಎಲ್ಲ ಎಣ್ಣೆ ಬೇರೆ ಮೀನು ಬೇರೆ ಆಗಿ ಬರುತ್ತೆ. ಇವಾಗ ನಾನು ನೋಡಿ ಇದಕ್ಕೆ ಫಸ್ಟಿಗೆ ಒಗ್ಗರಣೆ ಹಾಕೋದಿಲ್ಲ. ನಾವು ಪುಡಿ ಮಾಡಿದ ಹಲಸಿನಕಾಯಿ ಅಥವಾ ಗುಜ್ಜೆ, ಸ್ವಲ್ಪ ಅರಿಶಿನ ಪುಡಿ, ಆಮೇಲೆ 1/4 ಸ್ಪೂನು ಒಣಮೆಣಸಿನ ಪುಡಿ ಸಾಕು. ನಿಮ್ಗೆ ಖಾರ ಜಾಸ್ತಿ ಮಾಡಲಿಕ್ಕಂತೂ ಹೋಗಬೇಡಿ, ಪಲ್ಯ ಎಲ್ಲ ಖಾರ ಇರಬಾರ್ದು, ಬೇಕಂದರೆ ಕಮ್ಮಿ ಮಾಡ್ಕೊಳ್ಳಿ. ಆಮೇಲೆ ರುಚಿಗೆ ತಕ್ಕ ಉಪ್ಪು, ನೀರು ಹಾಕ್ಕೊಂಡು ಚೆನ್ನಾಗಿ ಬೇಯಿಸಿ ಮಿನಿಮಮ್ ಒಂದು 20ರಿಂದ 30 ನಿಮಿಷ ಬೇಯಿಸಲೇಬೇಕು. ನಿಮಗೆ ಅದೂ ಬೇಡ ಅಂದರೆ ಕುಕ್ಕರಲ್ಲಿ ಒಂದು 2 ವಿಶಿಲಾದರೂ ತಗೊಳ್ಳಿ, ಸ್ವಲ್ಪ ನೀರು ಹಾಕಿ ಅದನ್ನು ಮಾಡ್ಬೋದು, ಏನು ತೊಂದರೆ ಆಗಲ್ಲ. ಇದು ಅಷ್ಟು ಬೇಗ ಬೆಂದು ಹೋಗಲ್ಲ. ಹಾಗೆ ನಿಮ್ಗೆ ಯಾವುದು ಅನುಕೂಲ ಅದನ್ನು ಮಾಡ್ಬೋದು, ಏನು ತೊಂದರೆ ಇಲ್ಲ. ನಾನಿವಾಗ ಬಾಣಲಿಯಲ್ಲಿ ಮುಚ್ಚಿಟ್ಟು ಬೇಯಿಸ್ತೀನಿ. ಮುಚ್ಚಿಟ್ಟು ಬೇಯಿಸಿದಾಗ ಅದಕ್ಕೆ ಒಂದು ಬೇರೆ ಟೇಸ್ಟ್, ಕುಕ್ಕರಲ್ಲಿ ಬೇಯಿಸಿದಾಗ ಅದೊಂದು ರೀತಿ. ನಾನು ಸಾಮಾನ್ಯ ಕುಕ್ಕರ್ ಬಳಸೋದು ಬೇಳೆ, ಕಡಲೆ, ಕಾಳುಗಳು ಆ ಥರ ಬೇಯಿಸಲಿಕ್ಕೆ ಅಷ್ಟೇ, ಬೇರೆ ಅನ್ನಕ್ಕೆ ಯಾವುದಕ್ಕೂ ನಾನು ಕುಕ್ಕರ್ ಜಾಸ್ತಿ ಬಳಸಲ್ಲ. ಹಾಗೆ ನನ್ನ ಕುಕ್ಕರಿಗೆ ವಯಸ್ಸಾಗಿದ್ದು ಹಾಗೆ, ವಯಸ್ಸಾದರೂ ಏನಾಗಿಲ್ಲ. ಇವಾಗ ಇದು ಪಲ್ಯ ರೆಡಿ ಆಗುವಾಗ ಇಲ್ಲಿ ನಾನು 1 ಕಪ್ ತೆಂಗಿನ ತುರಿ ತಗೊಂಡು ಒಂದು 4 ಬೆಳ್ಳುಳ್ಳಿ ಎಸಳು, ಒಂದೆರಡು ಚಿಟಿಕೆ ಜೀರಿಗೆ ಹಾಕಿ ಸುಮ್ಮನೆ ಮಿಕ್ಸಿಯಲ್ಲಿ ಒಂದು ರೌಂಡ್ ಬರೆಸ್ತೀನಿ. ಅದಕ್ಕೂ ನೀರು ಹಾಕಬಾರ್ದು. ಅದು ಕೊನೆಯಲ್ಲಿ ನಮ್ಮ ಗುಜ್ಜೆ ಪಲ್ಯಕ್ಕೆ ಸೇರಿಸಲಿಕ್ಕೆ ಒಂದು ಚಿಟಿಕೆ ಜೀರಿಗೆ ಸಾಕು, ಜಾಸ್ತಿ ಹಾಕಲಿಕ್ಕೆ ಹೋಗಬೇಡಿ. ಬೆಳ್ಳುಳ್ಳಿ 2 ಹಾಕೋದು, ನಾನಿವತ್ತು 4 ಹಾಕಿದೆ. ಬೆಳ್ಳುಳ್ಳಿ ಒಳ್ಳೆಯದಲ್ವ ಆರೋಗ್ಯಕ್ಕೆ. ಆಮೇಲೆ ಈಗಿನ ಬೆಳ್ಳುಳ್ಳಿಗೆ ಸ್ಮೆಲ್ ಕೂಡ ಬಹಳ ಕಮ್ಮಿ ಆಗಿದೆ, ಹಾಗಾಗಿ ಒಂದು 4 ಸಣ್ಣ ಸಣ್ಣ ಎಸಳು ಹಾಕಿದೆ ನಾನು. ಇದನ್ನು ಮಿಕ್ಸಿಯಲ್ಲಿ ಒಂದೇ ಒಂದು ರೌಂಡ್ ಬೆರೆಸಿದರೆ ಸಾಕು ಪುಡಿ ಮಾಡಿ. ಇಲ್ಲಿ ನಮ್ಮ ಪಲ್ಯ ನೋಡಿ ಉಪ್ಪು ಸ್ವಲ್ಪ ಕಮ್ಮಿ ಇತ್ತು, ಹಾಗೆ ನಾನು ಒಂದು ಚಿಟಿಕೆ ಉಪ್ಪು ಹಾಕಿದೆ. ಉಪ್ಪು ಕರೆಕ್ಟಾಗಿರಬೇಕಲ್ವ, ಉಪ್ಪು ಕಮ್ಮಿ ಇದ್ದರೂ ಕಷ್ಟ, ಜಾಸ್ತಿ ಆದ್ರೂ ಕಷ್ಟ. ನಮ್ಮ ಪಲ್ಯ ರೆಡಿ ಆಗ್ತಾಯಿದೆ. ಈಗ ತೆಂಗಿನ ತುರಿ ಹಾಕಿದೆ ನಾನು, ಪುಡಿ ಮಾಡಿಟ್ಟ ತೆಂಗಿನ ತುರಿನ ಹಾಕಿದೆ. ಇದು ತೆಂಗಿನ ತುರಿ ಜೊತೆ ನಮ್ಮ ಗುಜ್ಜೆ ಅಥವಾ ಹಲಸಿನಕಾಯಿ ಬೇಯಲಿ. ಇದನ್ನು ಸಂಜೆ ಟೀಗೆ ಕೂಡ ತಿನ್ಬೋದು, ಚೆನ್ನಾಗಿರುತ್ತೆ. ಬರೀ ಅನ್ನಕ್ಕೆ ಅಂತಲ್ಲ, ಹಾಗೇ ತಿನ್ಬೋದು ಒಂದು ಪ್ಲೇಟಲ್ಲಿ ಹಾಕ್ಕೊಂಡು. ನಮಗೆಲ್ಲ ಚಿಕ್ಕದಿರುವಾಗ ನಮಗೆ ನಮ್ಮ ಹಿತ್ತಿಲಲ್ಲಿ ಹಲಸಿನ ಮರ ಸಾಕಷ್ಟಿತ್ತು, ಅಮ್ಮ ಎಲ್ಲ ಹೀಗೆ ಮಾಡಿ ಕೊಡ್ತಾಯಿದ್ರು. ಆಮೇಲೆ ಹಲಸಿನಕಾಯಿ ದೊಡ್ಡದಾದ ಮೇಲೆ ಹಲಸಿನ ಬೀಜ ಹಾಕಿ ಪಲ್ಯ ಮಾಡ್ಬೋದು, ಚೆನ್ನಾಗಿರುತ್ತೆ. ನೋಡಿ ನಮ್ಮ ಪಲ್ಯ ರೆಡಿಯಾಗಿದೆ. ಇನ್ನು ಕೊನೆಯಲ್ಲಿ ನಾನು ಒಗ್ಗರಣೆ ಕೊಡ್ತೀನಿ. ಒಗ್ಗರಣೆಗೆ ಸ್ವಲ್ಪ ಎಣ್ಣೆ ಜಾಸ್ತಿ ತಗೊಂಡಿದ್ದೇನೆ ಇವತ್ತು, 3 ಸ್ಪೂನು. ಕಡಲೆಬೇಳೆ ಹಾಕಿದೆ, ಉದ್ದಿನಬೇಳೆ ಬೇಕಂದರೆ ಹಾಕಿ, ಒಣಮೆಣಸಿನಕಾಯಿ, ಆಮೇಲೆ ಸಾಸಿವೆ, ಒಂಚೂರು ಉದ್ದಿನಬೇಳೆ, ಕರಿಬೇವು ಸೊಪ್ಪು ಇಷ್ಟು ಹಾಕಿದ್ದೀನಿ. ಇಷ್ಟು ಹಾಕಿ ಒಗ್ಗರಣೆ ಕೊಟ್ಟರೆ ನಮ್ಮ ಗುಜ್ಜೆ ಪಲ್ಯ ಅಥವಾ ಏನು ಹೇಳೋದು ಹಲಸಿನಕಾಯಿ ಪಲ್ಯ ರೆಡಿಯಾಗುತ್ತೆ. ತುಂಬಾ ರುಚಿಕರವಾಗಿರುತ್ತೆ ಮತ್ತು ಆರೋಗ್ಯ ಕೂಡ ಒಳ್ಳೆಯದಲ್ವ.
ಹಲಸಿನಕಾಯಿ, ಹಲಸಿನ ಹಣ್ಣೆಲ್ಲ ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ನೋಡಿ, ರೆಡಿ ಆಯಿತು ನಮ್ಮ ಪಲ್ಯ. ಹಾಗೆ ಒಗ್ಗರಣೆ ಹಾಕಿದ ಮೇಲೆ ಒಂದು 2 ನಿಮಿಷ ಹಾಗೆ ಬೇಯಲಿ. ನೋಡಿ, ಬೇಗನೆ ಆಯಿತು. ನೀವು ಮಿಕ್ಸಿಯಲ್ಲಿ ಪುಡಿ ಮಾಡಿ ಹಾಕಿ, ಇಲ್ಲಾಂದರೆ ಕುಕ್ಕರಲ್ಲಿ ಬೇಯಿಸಿ ಆದರೂ ಹಾಕಿ. ಹಾಗೆ ಬೇಯಲಿಕ್ಕೆ ದೊಡ್ಡ ಪೀಸ್ ಮಾಡಿದರೆ ಸ್ವಲ್ಪ ಸಮಯ ತೆಗೆಯುತ್ತೆ. ಇದು ಬಹಳ ಸುಲಭದ ವಿಧಾನ. ನಾನು ಒಂದೊಂದು ಸಲ ಬೀಟ್ರೂಟ್ ಕೂಡ ಮಿಕ್ಸಿಯಲ್ಲಿ ಪುಡಿ ಮಾಡ್ತೀನಿ. ಜಾರು ಏನೂ ಆಗೋದಿಲ್ಲ, ಅದೆಲ್ಲ ನಮ್ಮ ತಪ್ಪು ನಂಬಿಕೆ. ನಾನು ಇಷ್ಟು ಸಮಯದಿಂದ ಮಾಡ್ತಾ ಬಂದಿದ್ದೀನಿ. ನಮ್ಮ ಜಾರು ಇವತ್ತಿನವರೆಗೆ ಮಿಕ್ಸಿ ಜಾರು ಏನೂ ಆಗಿಲ್ಲ. ಹಾಗೆ ನೀವೆಲ್ಲರೂ ಮನೆಯಲ್ಲಿ ಪಲ್ಯನ ಮಾಡಿ ನೋಡಿ. ಸಂಜೆ ಟೀಗಾದರೂ ತಿನ್ಬೋದು. ಸ್ವಲ್ಪ ಅವಲಕ್ಕಿ ಬೆರೆಸಿ ಸೈಡಲ್ಲಿ ಇದನ್ನು ಹಾಕಿ ಟೀಗೆ ಆದರೂ ತಿನ್ಬೋದು, ಅನ್ನಕ್ಕಾದರೂ ತಿನ್ಬೋದು. ಬಹಳ ಸೊಗಸಾಗಿರುತ್ತೆ. Tata, bye, see you, take care.